ನೀರ್ ಭಯ ಅಲ್ಲ, ಅಂಜು ಭಯ. ಅವಳ ಕೈಯಲ್ಲಿ ಒಂದು ಬಕೆಟ್ ನೀರ್ ಎತ್ತಕ್ಕಾಗಲ್ಲ, ನನ್ನ ಹೆಂಗೆ ಎತ್ತುತ್ತಾಳೆ.
ಇಲ್ಲ, ಇವನು
ಇವತ್ತು ಶೂಟಿಂಗ್
ಹೋಗೋಣ. ನಂಗೆ ಮಜ್ಜಿಗೆ ಕೊಡಿ ಪ್ಲೀಸ್.
ಎಷ್ಟು ಬಿಸಿಲಿದೆ ಅಂತ ಅಂದ್ರೆ ಅಡಿಯಿಂದ ಮುಡಿವರೆಗೂ ಸುಟ್ಟೋಗಿ ಕರ್ಕರ್ಕ್ಲಾಗೋಷ್ಟು ಬಿಸಿಲಿದೆ.
ನನಗೆ ಹಂಗಾಗ್ತಿಲ್ಲ, ಅಡಿಯಿಂದ ಮುಡಿಯೋವರೆಗೂ ನೀರು ಹಿಡಿತೈತೆ.
ಸ್ಟಾರ್ಟ್ ಆಯ್ತು.
ಇವರೇ ನೋಡಿ, ಇವರೇ ಇವರೇ.
ಕುಡಿಯಲ್ಲ.
ಅವರೇ ನೋಡಿ, ಹೊರೆ.
ಇವರೇ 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 ಇವರೇ.
ಆಹಾ, ಎಷ್ಟು ಚೆನ್ನಾಗಿ ತೋರಿಸ್ತವನೆ.
ಇವರು.
ಅಭಿಮಾನಿ ದೇವರುಗಳು ಶಾಂತ ರೂಪ ವರ್ಚಸ್ಸು.
ನನ್ನ ಅಭಿಮಾನಿಗಳು ಇಲ್ಲೆಲ್ಲ ಇದ್ದಾರೆ.
ನೋಡಿ, ಇವರೇ ಇವರೇ ಬ್ಯೂಟಿ ಇವರೇ.
ನಾನೊಬ್ಳೆ.
ಇಲ್ಲಿ ನೋಡಿ ಎಷ್ಟು ಜನ ನನ್ನ ಅಭಿಮಾನಿಗಳಿದ್ದಾರೆ ಅಂತ.
ವಾರೆ ವಾ ನೋಡ್ತವ್ರೆ. ಯಾರು ಯಾರು?
ಅದನ್ನೇ ಮೇಡಮ್, ಒಂದು ಝೂಮ್ ಹೋಗ್ಬೇಕಲ್ಲಪ್ಪ.
ಅಲ್ಲಿ ಫಸ್ಟು ನೋಡಿ, ಎಲ್ರು ನಮ್ಮ ಸೀರಿಯಲ್ ಹೀರೋಯಿನ್ ಅವಳು ಅಂತಾರೆ. ಅವಳು ಯಾರ ಅಭಿಮಾನಿ ಅಂತ ಕೇಳಿದ್ರೆ ಅವಳೇ ಹೇಳ್ತಾಳೆ, ನನ್ನ ದೊಡ್ಡ ಅಭಿಮಾನಿ ಅಂತ ಅವಳು.
ಆದ್ರೆ ಫ್ಯಾಕ್ಟ್ ಏನು ಅಂತ ಅಂದ್ರೆ, ನಮ್ಮ ಶೀಲಾ ಮ್ಯಾಮು, ಅಂದ್ರೆ ನಮ್ಮ ಅತ್ತೆ ಸಂಗೀತ ಅವರು ಒಂದು ಆರ್ ಸೀರಿಯಲ್ ಮ್ಯಾಮ್ ಹೀರೋಯಿನ್ ನೀವು.
ಹಾ,
6ರಿಂದ ಕೇಳಿಸ್ಕೊಳ್ಳಿ, 6ರಿಂದ 8 ಸೀರಿಯಲ್ ಮಾಡಿದ್ದಾರಂತೆ ಹೀರೋಯಿನ್ ಆಗಿ, ಆಯ್ತಾ?
ನಾನೇ ನಾನೇ ಕಣೋ. ಅವ್ವ, ನೀನ್ ಸೈಡಿಗೆ ಸಾಕು ಸೈಡ್ಗೆ.
ಅದಾದ್ಮೇಲೆ ಸಿನಿಮಾ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಬಟ್ ಇವತ್ತು ನಾನು ಕೇಳ್ತಾ ಇದ್ದೆ, ಮೇಡಮ್ ನೀವು ಯಾವ ಸೀರಿಯಲ್ ಮಾಡಿದೀರಾ? ನಾನು ಒಂದು ನೋಡಿಲ್ಲ.
ನೋಡಿ, ನನ್ನ ಮುಖ ಕ್ಲೋಸ್ ಅಲ್ಲಿ ಹಾಕಿ. ನೀವು ನನ್ನ ನೋಡಿಲ್ವಾ? ಮುಖ ಹಾಕಿದ್ರೆ ಮೂಗಿಡ್ತಾವ್ರ ಅವರು.
ಆಮೇಲೆ ಇವ್ರದ್ದು ಫಿಲಮ್ ಮಾತ್ರ ಅದ್ಯಾವುದೋ ಒಂದು ನೋಡ್ಬಿಟ್ಟು ಮೋಹನ್ ಸರ್ ಒಟ್ಟಿಗೆ ಆಕ್ಟ್ ಮಾಡಿದ್ದಾರೆ ಅಂತ ಅದೊಂದು ನೋಡ್ತಾ ಇದ್ದೆ.
ಕಾಸ್ಟ್ಯೂಮ್ ಚೇಂಜ್ ಇದೆ ಅವರು.
ಹಾಂ, ಕಾಸ್ಟ್ಯೂಮ್ ಚೇಂಜ್ ಮಾಡಿ.
ಕಾಸ್ಟ್ಯೂಮ್ ಚೇಂಜ್ ಮಾಡಿ
ಅಯ್ಯೋ, ನಾಳೆ ಅಲ್ಲಿ.
ಅಲ್ವಾ?
ಹ್ಞೂ
ಬೆಳಗ್ಗೆನೆ ಬಂದಿದ್ದೀನಿ 7:30ಗೆ ಎಲ್ಲ.
ಹ್ಞೂ ಹ್ಞೂ.
ಇವಾಗ ನನ್ಗೆ ಮೂಸಂಬಿ ಜ್ಯೂಸ್ ಬೇಕಾಗಿಸ್ತಾ ಇದೆ.
ಅವ್ರೇನಂತಾರೆ ನಿನ್ಗೇನಾದ್ರು
ಅಲ್ಲ, ಅಮ್ಮಗೆ ಏನಕ್ಕೆ ಕೋಪ ಮಾಡ್ಕೊಂಡಿದ್ರು? ಏನೋ ಕ್ಯಾರೆಕ್ಟರ್ದು?
ಆ್ಯಕ್ಚುಲಿ ಏನು ಗೊತ್ತಾ, ಬೆಳಗ್ಗೆ ಅಮ್ಮ ಬಂದ ತಕ್ಷಣ ಮೇಕಪ್ ಆಗ್ತಾಯಿದ್ರು, ನಾವೆಲ್ಲ ಮೇಕಪ್ ಆಗಿದ್ವಿ.
ಹಾಂ
ಅಷ್ಟರಲ್ಲಿ ಸುಮ್ಮನೆ ಒಂದು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲ, ಆ್ಯಕ್ಚುಲಿ ನಾನು ನೀರಲ್ಲಿ ಬೀಳೋದುಂಟು, ನಾವೇನು ಮಾಡಿದ್ವಿ, ಭೂಮಿ ಬದಲು ಅಜ್ಜಿ ಬೀಳುತ್ತೆ, ಅಜ್ಜಿ ನನ್ನ ದೂಕಕ್ಕೆ ಹೋಗುತ್ತೆ, ಅವ್ರು ಬಿದ್ದೋಗ್ತಾರೆ ಅಂತ ಹೇಳ್ಬಿಟ್ವಿ.
ಹಾಂ. ಹ್ಞೂ ಹ್ಞೂ
ಅವ್ರು ಫುಲ್ ಶಾಕ್ ಆಗೋದು, ನಾನು ನೀರಲ್ಲಿ ಬಿಡ್ತೀನ? ಆಮೇಲೆ ಅವ್ರಿಗೆ ಸ್ವಿಮ್ಮಿಂಗ್ ಬರಲ್ಲ. ಆ್ಯಕ್ಚುಲಿ ಇಲ್ಲಿ ಯಾರಿಗೂ ಸ್ವಿಮ್ಮಿಂಗ್ ಬರಲ್ಲ, ಅದು ಬೇರೆ ಪ್ರಶ್ನೆ.
ಹ್ಞೂ.
ಅದಾದಮೇಲೆ ಅಮ್ಮಂಗೆ ಯಾಕೆ ಅಷ್ಟು ಭಯ ಆಗಿತ್ತು ಅಂದರೆ, ನಾವೇನು ಹೇಳಿದ್ವಿ, ನನ್ನ ಕಾಪಾಡೋಕ್ಕೆ ಶ್ರವಣ್ ಸರ್ ಬರ್ತಾರೆ, ಗೊತ್ತಿಲ್ಲದೆ ಮಮತೆ, ಆ ಮಗಳು ಮಮತೆ ಬಂದು ಕಾಪಾಡ್ಬಿಡ್ತಾರೆ, ಇವ್ರನ್ನ ಕಾಪಾಡಕ್ಕೆ ಅಂಜನಾ ಬರ್ತಾಳೆ ಅಂತ ಅಂದಿದ್ಕೆ ಅವಳು ಬಿದ್ರೆ ಅವಳನ್ನೇ ಕಾಪಾಡ್ಕೊಳಕ್ಕಾಗಲ್ಲ, ಅವಳು ನನ್ನ ಕಾಪಾಡ್ತಾರೆ.
ಅಮ್ಮ ಹೌದಾ?
ಹೌದು, ಮತ್ತೆ ನಾನು ಮೊದಲೇ ನೀರಿನ ಭಯ ನನಗೆ.
ಅವ್ರಿಗೆ ನೀರ್ ಭಯ ಅಲ್ಲ, ಅಂಜು ಭಯ. ಅವಳ ಕೈಯಲ್ಲಿ ಒಂದು ಬಕೆಟ್ ನೀರ್ ಎತ್ತಕ್ಕಾಗಲ್ಲ, ನನ್ನ ಹೆಂಗೆ ಎತ್ತುತ್ತಾಳೆ.
ಇಲ್ಲ, ಇವನು ನಿಮ್ಮ ಅಜ್ಜಿ ಬಂದರೂ ನಂಗೆ ಎತ್ಕೊಡಕ್ಕಾಗಲ್ಲ.
ಯಾವ ನಾನು?
ನೀನಾ? ನೀನು ಒಂದು ಬೆಟ್ಟು ಕೂಡ ಇಡಕ್ಕಾಗ್ತಿಲ್ಲ.
ಒಂದು ಇಡಕ್ಕಾಗಲ್ಲ, ಎತ್ತಕ್ಕಾಗಲ್ಲ. ಸಾರಿ, ಅವ್ರ ಕನ್ನಡ ಕರೆಕ್ಷನ್ ಮಾಡ್ಕೊಳ್ಳಿ. ಅವರು ಡೈರೆಕ್ಟ್ ಬಾಂಬೆಯಿಂದಲ್ಲ ಅಮ್ಮ, ಬಾಂಬೆಯಿಂದ ಇಳ್ದಿರೋದು ಅವರು, ಅಲ್ಲೇ ಇದ್ದು ಅದಕ್ಕೆ ಅವ್ರ ಕನ್ನಡ ಇಡೋದು ಹೋಗೋದು ಅಲ್ಲಿ ಇಲ್ಲಿ.
ಏ ಏನಿಲ್ಲ, ಇಲ್ಲಿ ನೀವೆಲ್ಲ ಕನ್ನಡ ಗೊತ್ತಿರೋರು ಕೂಡ ಆ ಶಾ ರಾ ಎಲ್ಲ ಅಧ್ವಾನ ಮಾಡಿಬಿಡ್ತೀರ.
ಹೌದು, ನಾವು ಕೆಟ್ಟದಾಗೆ ಮಾತಾಡ್ತೀವಿ, ಏನ್ ಮಾಡೋಕ್ಕಾಗಲ್ಲ, ಗೊತ್ತಿಲ್ಲದೆ.
ಮತ್ತು ನಿಮ್ಗಿಂತ ನಾನೇ ಮಾಧ್ವ ಒಳ್ಳೆಯವಳು.
ಮಾಧ್ವ ಒಳ್ಳೆಯವ್ರು ಅವ್ರೆ, ಯಾವ ಮಾಧ್ವ ನನಗೆ ಗೊತ್ತಿಲ್ಲ, ಮಾಧ್ವ.
ನೋಡಿ ಹೆಂಗ್ ಬತ್ತವ್ರು ನಕ್ಕೊಂಡು ನಕ್ಕೊಂಡು.
ಆಕ್ಚುಲಿ ನಾನು ಈ ಸೀರಿಯಲ್ಗೆ ಸೀನಿಯರ್ ಆರ್ಟಿಸ್ಟು ಅಂತ ಎಲ್ಲೋದ್ರೂ ಈ ಸಣ್ಣ ಸಣ್ಣ ಆರ್ಟಿಸ್ಟ್ಗಳೆಲ್ಲ ನನ್ನೇ ಕರೀತಾರೆ.
ಯಾರು?
ಸೀನ್ ಎಲ್ಲ ಹೇಳಿಸ್ಕೊಳಕ್ಕೆ.
ಏ ಎಲ್ಲ ಸಣ್ಣ ಸಣ್ಣ ಅಲ್ಲ, ನನಗೆ ಸೇರಿಸ್ಬಿಡು.
ಹಾ,
ಅಟ್ಲೀಸ್ಟ್ ವಯಸ್ಸಲ್ಲಾದ್ರೂ ಸಣ್ಣ ಸಣ್ಣಲ್ಲ.
ನೋಡಿ, ಅಮ್ಮಂಗೆ ಈಗ ಏನೋ ಸೀನ್ ಕೇಳ್ತಾರೆ, ಈಗ ನಾನು ಹೇಳ್ಕೊಡ್ಬೇಕು.
ಇವತ್ತು ಏನ್ ಗೊತ್ತು, ತುಂಬಾ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಸೆಟ್ಟಲ್ಲಿ. ಕಚ್ಚ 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 ಕಚ್ಚ.
ಪ್ರಶಾಂತು.
ಇನ್ನೊಂದು ಗೊತ್ತಾ, ಭೂಮಿಗೆ ಎಷ್ಟು ದೊಡ್ಡ ಫ್ಯಾನ್ ಇದ್ದಾರೆ ಅಂತ ಅಲ್ಲಿ.
ಅದು ಅವ್ರು ಮಾಡಿದ್ರಲ್ಲ ಅದು
ಇಲ್ಲಿ
ಹಾ,
ಮಾಡಿದ್ರ.
ಅಯ್ಯೋ
ನೀರು ಮಗ್ನೆ ಮಗ್ನೆ, ನೀನ್ ನನ್ನ ನೋಡಿಲ್ವಪ್ಪ? ನನ್ನ ನೋಡಿಲ್ವ ಟಿವಿಲಿ? ನನ್ನಿಂದ ನಿನ್
ಅಲ್ಲೋಡಿ, ಮಕ್ಳಿಗೂ ಚಾಕ್ಲೇಟ್ ಕೊಡ್ತೀನಿ ಹೇಳು ಅಂತ. ಚಿನ್ನಿ, ನೀನ್ ನನ್ನ ನೋಡಿದ್ಯಮ್ಮ?
ನನ್ನ ನೋಡಿದ್ಯಾ ಕಂದ?
ಭೂಮಿ ಅಕ್ಕನ
ನಾನು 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 ನಾನು
ಅಜ್ಜಿ, ಅಜ್ಜಿಗೆ ನೋಡಿದೀಯಾ?
ಇವನ್ನ ನೋಡಿದ್ಯಾ?
ನನ್ನ ನೋಡಿದ್ಯಾ ಅಲ್ವಾ?
ಇಲ್ಲ ತಾನೆ?
ಕಾಲ್ ಮಾಡ್ತಾವ್ರೆ, ರಿಸೀವ್ ಮಾಡಿ ಫಸ್ಟು.
ಹಾ, ನೋಡಿದಲ್ವಾ?
ಏ ಅಜ್ಜಿಗೆ ನೋಡಿದೀಯಾ?
ಇಲ್ಲ.
ಅಜ್ಜಿಗೆ ನೋಡಿದೀಯಾ?
ಅಜ್ಜಿ ನೋಡಿದ್ಯಾ?
ನೀನ್ ನನ್ಗೋಸ್ಕರ ತಾನೇ ಸೆಟ್ಟಿಗೆ ಬಂದಿದ್ದು.
ಹಾ, ಅಜ್ಜಿ
ಹೌದು,
ಅಜ್ಜಿನೂ ನೋಡಿದೆ.
ನೋಡಿದಾನೆ.
ಸರಿ ಆಯ್ತು, ಇವಾಗ ಕೇಳಿಸ್ಕೊಳ್ಳಿ ಚಿನ್ನ. ಈ ಅಕ್ಕ ಇಷ್ಟನಾ, ಭೂಮಿ ಅಕ್ಕ ಇಷ್ಟನಾ, ಅಜ್ಜಿ ಇಷ್ಟ? ಅದೆಲ್ಲ ಸುಳ್ಳು, ನಿಜ ಏನಿದೆ ಅದನ್ನ ಹೇಳ್ಬೇಕು. ಸರಿ ಆಯ್ತು, ಒಂದು ಪಪ್ಪಿ ಕೊಡು.
ಕರೆಕ್ಟಾ?
ಯಾವಾಗ ಹೇಳ್ದ ಭೂಮಿ ಅಕ್ಕ ಇಷ್ಟ ಅಂತ?
ಹೇಳ್ದ ಕೇಳಿಸ್ಲಿಲ್ಲ ನಿಂಗೆ.
ಓ cheater.
I love you, I love you.